Audio Jungle.
Tej Prabhu ನ್ಯೂಸ್ಗೆ ಸ್ವಾಗತ. ಯುವಕರು ಹಿರಿಯರಿಗೆ ಗೌರವ ಕೊಡುವುದನ್ನು ರೂಢಿಸಿಕೊಳ್ಳಬೇಕು; ಸಿಪಿಐ ಮುಸಾಪುರಿ. ಇತ್ತೀಚಿನ ದಿನಗಳಲ್ಲಿ ಯುವಕರು ದುಶ್ಚಟಗಳಿಗೆ ಬಲಿಯಾಗಿ ಹಿರಿಯರಿಗೆ ಗೌರವ ಕೊಡುವುದನ್ನು ಹೊರತುಪಡಿಸಿ ಪ್ರತಿಯೊಂದು ಉತ್ಸವ ಸಮಾರಂಭಗಳಲ್ಲಿ ಡಾಲ್ಬಿಗಳನ್ನು ಬಳಸಿ ಮೆರವಣಿಗೆಯಲ್ಲಿ ಕುಣಿದು ಕುಪ್ಪಳಿಸಿ ತಮ್ಮ ಅಸ್ತಿತ್ವವನ್ನು ಕಳೆದುಕೊಳ್ಳುತ್ತಿದ್ದಾರೆ.
ನೋಡಿದಾಗ ಅದನ್ನ ಹೇಳಕ್ಕೂ ಸಹಿತ ಬೇಜಾರಾಗ್ತದೆ. ಅದಕ್ಕೆ ನಾ ಪಾಲಕರಲ್ಲಿ ಜಾಸ್ತಿ ಹೇಳಕ್ ಹೋಗುದಿಲ್ಲ. ನಂದು ಏನು ಈ ನನ್ನ ಯಮಕನಮರಡಿ ಠಾಣೆಗೆ ಬಂದಿದ್ದೀನಿ, ನನ್ನ 72 ಹಳ್ಳಿ ಏನು ನನ್ನ ಮನೆ ಇದೆ, ಆ ಮನೆಯ ಪಾಲಕರಲ್ಲಿ ವೇದಿಕೆ ಮುಖಾಂತರ ಒಂದ ಒಂದು ಕಳಕಳಿ, ಒಂದ ಒಂದು ವಿನಂತಿ ಏನಂತಂದ್ರೆ, ದಯವಿಟ್ಟು ನೀವೆಲ್ಲರೂ
ದೇವರುಗಳನ್ನು ತರುವುದಕ್ಕೆ ಇಂದಿನ ದಿನಮಾನಗಳಲ್ಲಿ ಪೊಲೀಸರು ಬೇಕಾಗುತ್ತಾರೆ. ನಾನು ವಿದ್ಯಾರ್ಥಿ ಇದ್ದಾಗ ಶಿಕ್ಷಕರಾಗಲಿ ಗುರುಗಳಾಗಲಿ ಎದುರಿಗೆ ಬಂದರೆ ಗೌರವ ಕೊಡುತ್ತಿದ್ದೆ.
ಹಿರಿಯರಲ್ಲಿ ದಯವಿಟ್ಟು ಅಂತ ವಾತಾವರಣ ನಿರ್ವಹಿಸ್ಬೇಡಿ.
ಅಲ್ಲದೆ ಯಾರಾದರೂ ಹಿರಿಯರು ಎದುರಿಗೆ ಬಂದರೆ ಮಹಿಳೆಯರು ಸೆರಗು ಮುಚ್ಚಿಕೊಂಡು ಹಿರಿಯರಿಗೆ ಗೌರವ ಕೊಡುತ್ತಿದ್ದರು.
ವಾತಾವರಣ ನಿರ್ವಹಿಸ್ಬೇಡ್ರಿ ಅಂದ್ರೆ ಅಲ್ಲಿ ಬಂದು ಬಂದೋಬಸ್ತ್ ಕೇಳೋದು, ಬಿಡ್ಸಾಕ್ ಹೋಗೋದು. ಮೊದಲಿತ್ತು ಒಂದು ಟೈಮ್ ಹೆಂಗಂತಂದ್ರೆ ಸಾಲ್ಯಾಗ ಗುರುಗಳು ನೀವು ನೋಡಿರ್ಬೋದು, ದ್ರೋಣಾಚಾರ್ಯ ಹತ್ರ
ಆಗಿನ ಸಂಪ್ರದಾಯಕ್ಕೆ ಇಂದಿನ ಸಂಪ್ರದಾಯ ನೋಡಿದರೆ ಬಹಳಷ್ಟು ದುಃಖ ಎನಿಸುತ್ತದೆ ಎಂದು ಅವರು ಬೆಳಗಾವಿ ಜಿಲ್ಲಾ ಪೊಲೀಸ್ ಗೋಕಾಕ್ ಉಪವಿಭಾಗ ಯಮಕನಮರಡಿ ಪೊಲೀಸ್ ಠಾಣೆ ಹಾಗೂ ಸ್ಥಳೀಯ ಮಂಗಳಮೂರ್ತಿ ಯುವಕ ಮಂಡಳ ಮೆಲೋಡಿ ಆರ್ಕೆಸ್ಟ್ರಾ ಅವರ ಸಂಯುಕ್ತಾಶ್ರಯದಲ್ಲಿ ಪೋಕ್ಸೋ, ಬಾಲ್ಯ ವಿವಾಹ ಮತ್ತು ಬಾಲ್ಯ ಕಾರ್ಮಿಕತೆ, ಮಕ್ಕಳ ಕಳ್ಳ ಸಾಗಾಣಿಕೆ ಮತ್ತು ಮಾದಕ ವಸ್ತುಗಳ ಅಪರಾಧಗಳ ಕುರಿತು ಕಾನೂನು ಅರಿವು ನೆರವು ಕಾರ್ಯಕ್ರಮ ಉದ್ದೇಶಿಸಿ ಮುಖ್ಯ ಅತಿಥಿಗಳಾಗಿ ಸ್ಥಳೀಯ ಪೊಲೀಸ್ ಠಾಣಾ ಸಿಪಿಐ ಜಾವೇದ್ ಮುಸಾಪುರಿಯವರು ಮಾತನಾಡಿದರು. ಅದರಂತೆ ಬೆಳಗಾವಿ ಜಿಲ್ಲಾ ಮಹಿಳಾ ಸಂಜೀವಿನಿ ಒಕ್ಕೂಟದ ಕಾರ್ಯದರ್ಶಿಗಳಾದ ಅನುರಾಧ ಕಾಪ್ಸಿ, ಶಿಕ್ಷಕರಾದ ಎಸ್.ಜಿ. ಹುನ್ನರ್ಗಿ, ರೈತ ಸಂಘದ ಮುಖಂಡರಾದ ಕೆಂಪಣ್ಣ ಬಿಸಿರೊಟ್ಟಿ, ಪತ್ರಕರ್ತರು ರಾಜ್ಯೋತ್ಸವ ಪ್ರಶಸ್ತಿ ಪುರಸ್ಕೃತರಾದ ಗೋಪಾಲ್ ಚಿಪಣಿ ಉಪಸ್ಥಿತರಿದ್ದರು. ಗೌರವ ಸನ್ಮಾನ ಸ್ವೀಕರಿಸಿದ ಕಾರ್ಯಕ್ರಮದ ನಿರೂಪಣೆಯನ್ನು ಮಹಂತೇಶ್ ಸಾರಾಪುರಿ ನಡೆಸಿಕೊಟ್ಟರು. ಇತ್ತೀಚೆಗೆ ಯಮಕನಮರಡಿಯಲ್ಲಿ ಆಯೋಜಿಸಲಾಗಿದ್ದ ವಾಯ್ಸ್ ಆಫ್ ಮಂಗಳಮೂರ್ತಿ ಗಾಯನ ಸ್ಪರ್ಧೆಯಲ್ಲಿ ವಿಜೇತರಾದವರಿಗೆ ಬಹುಮಾನ ವಿತರಣೆ ಕಾರ್ಯಕ್ರಮ ಜರುಗಿತು. ಸದರಿ ಕಾರ್ಯಕ್ರಮವು ಯಮಕನಮರಡಿ ಬಜಾರದ ಜೈನ್ ಬಸದಿ ಎದುರಿಗೆ ಯಶಸ್ವಿಯಾಗಿ ನಡೆಯಿತು. TEJ PRABHU NEWS, Yamakanamardi.
ಆ ಹೆಣ್ಮಕ್ಳನ್ನ ತಂದು ಸ್ಟೇಜ್ ಮೇಲೆ ಡಾನ್ಸ್ ಮಾಡೋದು. ಕೆಲವೊಂದು ಕಡೆ ಪೊಲೀಸ್ ಬಂದೋಬಸ್ತ್ ಇಲ್ಲ ಅಂದ್ರೆ ಅವ್ರನ್ನ ಜಗ್ಗಾಕ್ ಅದನ್ನ ಏನೋ ಮಾಡಕ್ ಹೋಗುದು. ಅವ್ರಿಗೆ ಪರಿಸ್ಥಿತಿ ನಿರ್ಮಾಣ ಆಗೈತಂತಂದ್ರೆ ನಮ್ಮ ಹಬ್ಬನ ನಾವು ಆಚರಣೆ ಮಾಡ್ಕೊಳಕ್ ಪೊಲೀಸರು ಬೇಕು. ಅರೆ ಪೊಲೀಸರು ಖಾಕಿ ಹಾಕೊಂಡು ಸರ್ಸಾಕ ಮಾಡಕ ಬೇಕಂದ್ರೆ ಅಲ್ಲಿ ಭಕ್ತಿ ಎಲ್ಲೈತಿ? ಅಲ್ಲಿ ಕುಡಿದು ಕುಣ್ಯಾಕತ್ರ ನೀವು ನಾವು ಗುಡಿಗೆ ಮುಂಜಾನೆ ಎದ್ದು ಹೋಗೋ ಮುಂದ ಅಗದಿ ಮಡಿಯಾಗಿ ಜಳಕ ಮಾಡಿ ಏನು ಉಪಹಾರ ಸೇವಿಸ್ದನ ಏನು ಸೇವಿಸ್ದನ ಗುಡಿಗೆ ಹೋಗಿ ಬರುವಂತ ಪದ್ಧತಿ ಹೋಗಿ ಇವತ್ತು ಗಣೇಶನ ಮುಂದೆ ಸೆರೆ ಕುಡಿದು ಅದನ್ನ ಗಾಂಜಾ ಸೇದಿ ಡಾನ್ಸ್ ಮಾಡುವಂತ ಪದ್ಧತಿ ಬಂದದ. ಇನ್ನ ದೇವ್ರದನ ಭಯ ಇಲ್ಲ ಅಂತಂದ್ರ ಇನ್ನು ಯಾರ ಭಯ ಅವನಲ್ಲಿ ಇರ್ತದೆ? ಅದಕ್ಕೆ ಕಾರಣ ಯಾರು? ಈ ಪದ್ಧತಿ ಬೆಳೆಯಕ್ಕೆ ಕಾರಣ ಯಾರು? ಈ ಮಟ್ಟಕ್ಕೆ ಬಂದತ್ತಂದ್ರೆ ಕಾರಣ ಯಾರು ಅದಕ್ಕೆ?
ಕಾರಣ ನಾವು ಹಿರಿಯರನ್ನ. ಯಾಕಂತಂದ್ರೆ ಮೊದಲಿನ ಹಿರಿಯರಿದ್ರು ಹಳ್ಳಿಗಳಾಗ ತನ್ನ ಮಕ್ಕಳನ್ನ ಅಷ್ಟೇ ಅಲ್ಲ, ಹಾದು ಹೋಗೋ ಮುಂದೆ ಬೇರೆ ಮಗನು ಸಿಗರೇಟ್ ಸೇದಾಕತ್ತು ಏನೋ ಸೇದಾಕತ್ತಂದ್ರೆ ಅವ್ನು ಕರೆದು ನೀ ಯಾರ ಮಗ ಅಂತ ಹೇಳಿ ಸಂಜೆಗೆ ಅವ್ರ ಅಪ್ಪನ ಕರೆದು ನಾಲ್ಕು ಮಂದಿ ಕೂಡಿ ಹೇಳ್ತಿದ್ರು, ಯಾಕೆ ನಿನ್ನ ಮಗನ ಯಾಕೆ ಹೆಂಗೆ ಮಾಡಕತ್ತಿ. ಇವತ್ತು ನಾವು ಮಾಡೋದಿಲ್ಲ. ನಾವು ನಮ್ಮ ಮಗ ಕಂಡ್ರಷ್ಟನ ನಾವೇನು ಮಾಡ್ತೇವೆ, ಅವ್ನು ಸುಧಾರಣೆ ಮಾಡಕ್ಕೆ ನೋಡ್ತೀವಿ. ಬೇರೆದವ್ರ ಮಗ ಇದ್ದಂದ್ರೆ ಮತ್ತೆ ಹಿಂಗೆ ದಾಟಿ ಹೋಗ್ಬಿಡ್ತೀವಿ. ನಾ ಮೊನ್ನೆ ಯಾರೋ ಒಂದು ಡಾಲ್ಬಿ ಕೇಳಕ್ಕೆ ಬಂದರು, ಅಗದಿ ಮಾತಾಡ್ಕೊಂತ ಟೀ ಕುಡ್ಕೊಂತ ಕೇಳಿದೆ ನಾ. ಡಾಲ್ಬಿ ಮತ್ತೊಂದು ಯಾವುದೋ ಪರ್ಮಿಷನ್ ಕೇಳಕ್ಕೆ ಬಂದರು. ನಿಮ್ಮ ಮಗ ಏನು ಮಾಡ್ತಾನೆ ರೀ? ನಮ್ಮ ಮಗ ಸರ್ ಸಾಫ್ಟ್ವೇರ್ ಇಂಜಿನಿಯರ್ ಅದಾನು, ಮತ್ತು ಇನ್ನೊಬ್ಬರು ಮಗಳು ಬೆಂಗಳೂರಾಗ ಅದಾರು, ಇನ್ನೊಬ್ಬ ಮಗ ಓದಾಕ್ತಾನು. ಓಹೋ, ನೀವು ಇರ್ತೀರೇನ್ರ ಅವತ್ತು ಫಂಕ್ಷನ್? ಏ ಎಲ್ಲಿದ್ರಿ ಸಾಹೇಬ್ರ, ರಾತ್ರಿ 2-3 ಆಗೋದು, ಮತ್ತು ನಿಮ್ಮ ಮಕ್ಕಳು ಅಂತ ಕೇಳಿದ್ದೆ. ಏ ನಮ್ಮ ಮಕ್ಕಳನ್ನದು ಅಂತವ್ರಾಗ ಬಂದು ಕೊಡುದಿಲ್ಲ ನಾವು. ಪರ್ಮಿಷನ್ ಕೇಳಕ್ಕೆ ಬಂದಾರ, ಇವ್ರ ಮಕ್ಕಳನ್ನ ಬಂದು ಕೊಡೋದಿಲ್ಲ, ಅವ್ರ ಮಕ್ಕಳು ಇದ್ರಾಗಿರ್ಬೇಕು ಬಂದು ಕೊಡೋದಿಲ್ಲ, ಬೇರೆದವ್ರ ಮಕ್ಕಳಲ್ಲಿ ಕುಣದ ಕುಡ್ದ ಹಾಳಾಗಬೇಕು. ಕೆಲವೊಬ್ರು ಇಲ್ಲಿ ಇದ್ರ ಅರ್ಥ ಏನಂತಂದ್ರೆ, ನಾವು ನಮ್ಮ ಮಕ್ಕಳ ಬಗ್ಗೆ ಯಾವ ರೀತಿ ಅವರು ಬೆಳೆದು ದೊಡ್ಡವರಾಗಿ ಒಳ್ಳೆಯ ಹುದ್ದೆಯಲ್ಲಿ ಹೋಗ್ಬೇಕಂತ ಬಯಸ್ತೇವೆ, ಅದೇ ರೀತಿ ಎಲ್ಲ ಮಕ್ಕಳು ಸಹಿತ ಅವ್ರ ತಂದೆ ತಾಯಿಗಳು ಆ ಒಂದು ಅವರ ಬೆಳೆದ ಉನ್ನತ ಹುದ್ದೆಗೆ ಹೋಗುವಂಥ ಆನಂದವನ್ನು ಅನುಭವಿಸಕ್ಕೆ ಬಿಡಬೇಕು ಅವ್ರಿಗೆ. ಯಾಕಂತಂದ್ರೆ ತಾಯಿ ತಂದೆಗೆ ಎಲ್ಲಕ್ಕಿಂತ ದೊಡ್ಡ ಶಿಕ್ಷೆ ಅಂದ್ರೆ.
ಮೊಳಕೆಯಲ್ಲಿ ಎಂಬ ಒಂದು ಗಾದೆ ಮಾತಿನಂತೆ ತಮ್ಮ ಮಕ್ಕಳು ಯಾವ ರೀತಿ ಬದುಕಬೇಕಾಗಿದೆ, ಸಮಾಜದ ಮುಖಗಳಲ್ಲಿ ಯಾವ ರೀತಿಯಾಗಿ ಕೆಲಸಗಳನ್ನು ಮಾಡಬೇಕಾಗಿದೆ, ಅವರ ಉನ್ನತವಾದಂತಹ ಶಿಕ್ಷಣ ಹಾಗೂ ಇನ್ನುಳಿದಂತಹ ಅಪರಾಧಗಳ ಕುರಿತು ಸವಿಸ್ತಾರವಾಗಿ ಇಲ್ಲಿ.
ಎಲ್ಲ ಅದನ್ನು ಸ್ವಲ್ಪ ಸಂಬಂಧಪಟ್ಟವರ ಗಮನಕ್ಕೆ ತರಬೇಕು. ನಮ್ಮದು ಒಂದು ಸಾಮಾಜಿಕ ಜವಾಬ್ದಾರಿಯಾಗಿರ್ಬೇಕದು. ಇನ್ನು ಇದು ಮಕ್ಕಳ ಕಳ್ಳ ಸಾಗಾಣಿಕೆ, ಇದು ಈ ಥರದವರು ಯಾರೇ.